ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ರಾಮನಗರ ನಗರಸಭೆಯ 2024-25ನೇ ಸಾಲಿನ ಪರಿಷ್ಕೃತ ಅಂದಾಜು ಪ್ರಾರಂಭ ಶುಲ್ಕ ಸೇರಿ ಒಟ್ಟು ರು 5,891.25 ಲಕ್ಷಗಳು ಹಾಗೂ ಒಟ್ಟು ಖರ್ಚು ರು 5,221.50 ಲಕ್ಷಗಳಾಗಿದ್ದು, ಒಟ್ಟು ಶುಲ್ಕ ರು 669.75 ಲಕ್ಷಗಳಾಗುತ್ತವೆ. 2025-26ನೇ ಸಾಲಿನ ಪ್ರಾರಂಭ ಶುಲ್ಕ ಸೇರಿ ಒಟ್ಟು ಅಂದಾಜು ಆದಾಯ ರು 7,821.34 ಲಕ್ಷಗಳಾಗಿದ್ದು, ತಗುಲಬಹುದಾದ ಅಂದಾಜು ಖರ್ಚು ರು 7,757.64 ಲಕ್ಷಗಳು ಆಗಬಹುದೆಂದು ಹಾಗೂ ರು 63.70 ಲಕ್ಷಗಳು ಉಳಿತಾಯದ ಆಯವ್ಯಯವನ್ನು ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿಯವರು ಇಂದು ಮಂಡಿಸಿದರು. ಆಯವ್ಯಯ ಮುಂಗಡ ಪತ್ರವನ್ನು ಮಂಡಿಸುವ ಮುನ್ನ ನಗರಸಭಾ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿಯವರು ಮೊದಲಿಗೆ ಕಟ್ಟುವೆವು ನಾವು ಹೊಸ ನಾಡೊಂದನು ಎಂಬ ಡಾಕ್ಟರ್ ಎಂ ಗೋಪಾಲಕೃಷ್ಣ ಅಡಿಗರ ನುಡಿ ಮತ್ತು ಆಯವ್ಯಯ ಎಂದರೆ ಕೂಡಿ ಕಳೆಯುವ ಅಂಕಿ ಅಂಶಗಳ ಲೆಕ್ಕವಲ್ಲ ಎಂಬ ಅಭಿವೃದ್ಧಿಯ ಕೈಪಿಡಿಯ ಅರಿವಿನಿಂದ ನಮ್ಮ ಕೈಪುಟ್ಟಿಯಲ್ಲಿ ಸಿಡಿಲ ಕೂಡಿಹುದು ಎಂದು ಕುವೆಂಪು ಕವಿನುಡಿಗಳನ್ನು ಅವರು ಸ್ಮರಿಸುತ್ತಾ, ರಾಮನಗರ ನಗರಸಭಾ ವ್ಯಾಪ್ತಿಯ ಜನತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಹಾಗೂ ನಗರವನ್ನು ಅಭಿವೃದ್ಧಿಪಡಿಸುವ ಕನಸನ್ನು ಸಾಕಾರಗೊಳಿಸುವ ಭರವಸೆಗಳನ್ನು ಈ ಆಯವ್ಯಯದಲ್ಲಿ ಅಳವಡಿಸಿಕೊಂಡು ಅಭಿವೃದ್ಧಿಯನ್ನು ಕಾಣುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ನಗರವನ್ನು ಸುಂದರವನ್ನಾಗಿಸುವ ಹಾಗೂ ಅಭಿವೃದ್ಧಿಯತ್ತ ಸಾಗಲು ಕಾರ್ಯಕ್ರಮಗಳನ್ನು ರಚನಾತ್ಮಕವಾಗಿ ಕಾರ್ಯಗತಗೊಳಿಸಲು ಆರ್ಥಿಕ ಸಂಪನ್ಮೂಲ ಅಗತ್ಯವಾಗಿದೆ. ಈ ಸೀಮಿತ ಆರ್ಥಿಕ ಸ್ಥಿತಿಗತಿಗಳಲ್ಲಿ ನಾಗರಿಕರ ಹಿತರಕ್ಷಣೆ, ಅವರಿಗೆ ದೊರೆಯಬೇಕಾದ ಸೌಲಭ್ಯ ಪ್ರಾಮಾಣಿಕವಾಗಿ ಒದಗಿಸುವತ್ತ ಇಂದಿನ ಮುಂಗಡ ಪತ್ರ ಹೆಜ್ಜೆ ಇಟ್ಟಿದೆ ಎಂದರು. 2024-25ನೇ ಸಾಲಿನ ಆಯವ್ಯಯ ಮುಂಗಡ ಪತ್ರದ ಪಕ್ಷಿ ನೋಟ. ಅಭಿವೃದ್ಧಿ ಕಾಮಗಾರಿಗಳು. 15ನೇ ಹಣಕಾಸು ಯೋಜನೆಯಲ್ಲಿ ಪ್ರಸಕ್ತ ಸಾಲಿಗೆ ರು 474 ಲಕ್ಷಗಳನ್ನು ನಿರೀಕ್ಷೆ ಮಾಡಿದ್ದು, ಇದರಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ಒಳಚರಂಡಿ, ಘನತ್ಯಾಜ್ಯ ವಸ್ತು ವಿಲೇವಾರಿ, ಕೊಳಚೆ ನೀರು ಸಂಸ್ಕರಣೆ ಮುಂತಾದ ಕಾಮಗಾರಿಗಳಿಗೆ ಈ ಅನುದಾನ ಬಳಕೆ ಮಾಡಲಾಗುವುದು. ಸ್ವಚ್ಛ ಭಾರತದ ಅಭಿಯಾನದಡಿ ಬಯಲು ಶೌಚಾಲಯ ನಿರ್ಮೂಲನೆ, 100% ಘನತ್ಯಾಜ್ಯಗಳ ನಿರ್ವಹಣೆ ಮಾಡಲಾಗುವುದು. 2024-25ನೇ ಸಾಲಿನ ನಗರಸಭೆ ಆಯವ್ಯಯ ಮುಂಗಡ ಪತ್ರದ ಒಂದು ಪಕ್ಷಿ ನೋಟ. ಮೊದಲನೇದಾಗಿ ಅಭಿವೃದ್ಧಿ ಕಾಮಗಾರಿಗಳಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ಪ್ರಸಕ್ತ ಸಾಲಿಗೆ ರು 474 ಲಕ್ಷಗಳನ್ನು ನಿರೀಕ್ಷೆ ಮಾಡಿದ್ದು, ಇದರಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ಒಳಚರಂಡಿ, ಘನತ್ಯಾಜ್ಯ ವಸ್ತು ವಿಲೇವಾರಿ, ಕೊಳಚೆ ನೀರು ಸಂಸ್ಕರಣೆ ಮುಂತಾದ ಕಾಮಗಾರಿಗಳಿಗೆ ಈ ಅನುದಾನ ಬಳಕೆಯಾಗುತ್ತದೆ. ಸ್ವಚ್ಛ ಭಾರತ ಅಭಿಯಾನದಡಿ ಬಯಲು ಶೌಚಾಲಯ ನಿರ್ಮೂಲನೆಗೆ 100%ರಷ್ಟು ಘನತ್ಯಾಜ್ಯಗಳ ನಿರ್ವಹಣೆ ಮಾಡಲಾಗುವುದು. ಎಸ್ಎಫ್ಸಿ ಅನುದಾನದಡಿ 2022-23ನೇ ಸಾಲಿನಲ್ಲಿ ನಗರಸಭೆಗೆ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ರು 540 ಲಕ್ಷ ರುಗಳಿಗೆ ಕ್ರಿಯಾಯೋಜನೆ ಅನುಮೋದನೆಯಾಗಿದ್ದು, ಕಾಮಗಾರಿಗಳು ಪ್ರಗತಿಯಲ್ಲಿದೆ. 220 ರು ಲಕ್ಷಗಳು ಬಿಡುಗಡೆಯಾಗಿದ್ದು, ಉಳಿಕೆ ಮೊತ್ತ ರು 320 ಲಕ್ಷಗಳು 2025-26ನೇ ಸಾಲಿನಲ್ಲಿ ಬಿಡುಗಡೆಯಾಗುವ ನಿರೀಕ್ಷೆ ಇದೆ.
ಅಮೃತ್ ಮಿತ್ರ ಯೋಜನೆ. ಈ ಯೋಜನೆಯಡಿ ನಗರದ ಗಾಂಧಿ ಸ್ಮಾರಕ ಸಾರ್ವಜನಿಕ ಉದ್ಯಾನವನ ಹಾಗೂ ಐಜೂರು ಉದ್ಯಾನವನ ನಿರ್ವಹಣೆಗಾಗಿ ರು 9.50 ಲಕ್ಷಗಳು ಹಾಗೂ ಎಲ್ಲ ವಾರ್ಡಿನ ಕುಡಿಯುವ ನೀರಿನ ಗುಣಮಟ್ಟದ ಪರೀಕ್ಷೆ ಮಾಡಲು ರು 9.50 ಲಕ್ಷಗಳನ್ನು ನಿರೀಕ್ಷಿಸಲಾಗಿದೆ. ನಗರದ ಪ್ರಮುಖ ಪಾರ್ಕ್ಗಳನ್ನು ಜನಸ್ನೇಹಿಯಾಗಿ ಅಭಿವೃದ್ಧಿಪಡಿಸಲು ಉದ್ದೇಶಿಸಿದ್ದು, ಪಿಡಬ್ಲ್ಯೂಡಿ ಸರ್ಕಲ್ನಿಂದ ರೈಲ್ವೆ ಸ್ಟೇಷನ್ ಸರ್ಕಲ್ವರೆಗೆ ರಸ್ತೆ ಮತ್ತು ಪಾದಚಾರಿ ಮಾರ್ಗ ರಸ್ತೆ ಅಭಿವೃದ್ಧಿ ಹಾಗೂ ಹಿರಿಯ ನಾಗರಿಕರಿಗಾಗಿ ಉತ್ತಮ ವಿನ್ಯಾಸದ ಕುರ್ಚಿಗಳನ್ನು ಅಳವಡಿಸುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ಎಂದರು. ಡಾಕ್ಟರ್ ರಾಜ್ಕುಮಾರ್ ಕಾಂಪ್ಲೆಕ್ಸ್ ನವೀಕರಣ. ನಗರಸಭೆಯ ವಾಣಿಜ್ಯ ಮಳಿಗೆಯಾದ ಡಾಕ್ಟರ್ ರಾಜ್ಕುಮಾರ್ ಕಾಂಪ್ಲೆಕ್ಸ್ ಅನ್ನು ನವೀಕರಣಗೊಳಿಸಲು ಸುಮಾರು 1 ಕೋಟಿ ರು ಮೀಸಲಿರಿಸಲಾಗಿದೆ. ಸ್ಮಾರ್ಟ್ ರಾಮನಗರದ ಕಡೆಗೆ ಒಂದು ಹೆಜ್ಜೆ. ನಗರದ ಹೃದಯ ಭಾಗ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಮೈಸೂರು ಕಡೆಗೆ ಹೊರಡುವ ಸ್ಥಳದಲ್ಲಿ ಸ್ಮಾರ್ಟ್ ಬಸ್ ನಿಲ್ದಾಣ ನಿರ್ಮಾಣ ಮಾಡಿ, ಇಲ್ಲಿ smart dustbin, digital timing display, ಸುಸಜ್ಜಿತ ಆಸನಗಳು, WiFi charging point, snacks vending box, sanitary pad, solar power generation ಇತ್ಯಾದಿ ಸೌಲಭ್ಯಗಳನ್ನು ನೀಡಲಿದ್ದೇವೆ. ಸ್ಮಾರ್ಟ್ ಪಾರ್ಕ್ ನಿರ್ಮಾಣ. ಇದರಲ್ಲಿ ಸ್ಮಾರ್ಟ್ ಪಾರ್ಕ್ನಲ್ಲಿ solar light, solar energy generating benches, mobile charging points, smart welcome board, CC ಕ್ಯಾಮೆರಾಗಳನ್ನು ಒಳಗೊಂಡಿರುತ್ತವೆ. ಪರಿಸರ ಜಾಗೃತಿ ಕಾರ್ಯಕ್ರಮ. ನಗರಸಭೆ ವ್ಯಾಪ್ತಿಯಲ್ಲಿ 2000 ಗಿಡಗಳನ್ನು ನೆಡಲು ಉದ್ದೇಶಿಸಿದ್ದು, ಪ್ಲಾಸ್ಟಿಕ್ಗೆ ಪರ್ಯಾಯವಾಗಿ ಮರುಬಳಕೆ 10,000 ಕೈಚೀಲಗಳನ್ನು ನಗರಸಭೆ ವತಿಯಿಂದ ಮಹಿಳೆಯರಿಗೆ ವಿತರಿಸಲಾಗುವುದು. ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ. ಕ್ರೀಡೆ, ಸಾಂಸ್ಕೃತಿಕ, ಸಾಹಿತ್ಯ, ಜಾನಪದ ಮೊದಲಾದ ಚಟುವಟಿಕೆಗಳಿಗೆ ರು 15 ಲಕ್ಷ ಮೀಸಲು. ಪ್ರತಿ ವರ್ಷ ಐಪಿಎಲ್ ಮಾದರಿ ಆರ್ಪಿಎಲ್ ಪಂದ್ಯಾವಳಿ ಆಯೋಜಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ. ಶ್ರೀ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ. ದಿವಂಗತ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅವರು ಎರಡು ಬಾರಿ ಮುಖ್ಯಮಂತ್ರಿ ಹಾಗೂ ವಿಧಾನಸೌಧ ನಿರ್ಮಾತೃರಾಗಿದ್ದು, ಅವರ ಸ್ಮರಣಾರ್ಥವಾಗಿ ನಗರಸಭೆ ವತಿಯಿಂದ ಕ್ರೀಡೆ, ಸಾಹಿತ್ಯ, ಕಲೆ, ಶಿಕ್ಷಣ, ಮನರಂಜನೆ ಹಾಗೂ ಉತ್ತಮ ಸಮಾಜ ಸೇವೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಮಹನೀಯರಿಗೆ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವದ ಆಚರಣೆ ಸಂದರ್ಭದಲ್ಲಿ ಶ್ರೀ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ಪ್ರಮಾಣಪತ್ರ ಹಾಗೂ ನಗದು ಬಹುಮಾನ ವಿತರಣೆ ಮಾಡಲಾಗುವುದು. ಕನ್ನಡ ರಾಜ್ಯೋತ್ಸವ ಆಚರಣೆ. ನಗರಸಭೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲು ಅಂದು ನಗರದ ಆಟೋ ಚಾಲಕರು, ಅಸಂಘಟಿತ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿ ವಿತರಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪತ್ರಕರ್ತರಿಗೆ ಆರೋಗ್ಯ ವಿಮೆ. ನಗರ ವ್ಯಾಪ್ತಿಯ ಪತ್ರಕರ್ತರಿಗೆ ಆರೋಗ್ಯ ವಿಮೆ ಮಾಡಿಸಲು ರು 5 ಲಕ್ಷಗಳನ್ನು ಮೀಸಲಿರಿಸಲಾಗಿದೆ. ನಗರ ವ್ಯಾಪ್ತಿಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಾಗೂ ಇತರೆ ವರ್ಗಗಳ ಬಡವರ ಕಲ್ಯಾಣಕ್ಕಾಗಿ ಅನುಕೂಲ ಮಾಡಿಕೊಡಲು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ ರು 60 ಲಕ್ಷ, ಇತರೆ ಬಡಜನ ಸಮುದಾಯದ ಅಭಿವೃದ್ಧಿಗಾಗಿ 30 ಲಕ್ಷಗಳನ್ನು, ವಿಶೇಷ ಚೇತನ ಕಲ್ಯಾಣ ಕಾರ್ಯಕ್ರಮಗಳಿಗೆ ರು 15 ಲಕ್ಷಗಳನ್ನು ಮೀಸಲಿರಿಸಿದೆ.
ಆದಾಯದ ಬಾಬ್ತು. ರಾಮನಗರ ನಗರಸಭಾ ವ್ಯಾಪ್ತಿಯಲ್ಲಿ ಎಲ್ಲ ರೀತಿಯ ಉದ್ದಿಮೆ ನಡೆಸುತ್ತಿರುವ ಎಲ್ಲ ಉದ್ದಿಮೆದಾರರು ಕಡ್ಡಾಯವಾಗಿ ವ್ಯಾಪಾರ ಪರವಾನಗಿ ಪಡೆಯಬೇಕು. ಇದರಿಂದ ವಾರ್ಷಿಕ ಆದಾಯವು 50 ಲಕ್ಷಗಳು ಬರುವ ನಿರೀಕ್ಷೆ ಇದೆ. ನೂತನವಾಗಿ ನಿರ್ಮಿಸುತ್ತಿರುವ ಕಟ್ಟಡಗಳಿಗೆ ಪರವಾನಗಿಯಿಂದ ರು 25 ಲಕ್ಷಗಳು ಮತ್ತು ರೋಡ್ ಕಟಿಂಗ್ ಶುಲ್ಕ 50 ಲಕ್ಷಗಳ ಆದಾಯವನ್ನು ನಿರೀಕ್ಷಿಸಲಾಗಿದೆ. ನಗರದ ಕೆಂಪೇಗೌಡ ಸರ್ಕಲ್ನಲ್ಲಿ ಮತ್ತು ರೈಲ್ವೆ ಸ್ಟೇಷನ್ ಸರ್ಕಲ್ಗಳಲ್ಲಿ ಕ್ಲಾಕ್ ಟವರ್, ಗಡಿಯಾರ ಗೋಪುರ ನಿರ್ಮಾಣ ಮಾಡಲು ಹಾಗೂ ನಗರಸಭೆ ವಾಟರ್ ಟ್ಯಾಂಕ್ ಬಳಿ ನೀರಿನ ಕಾರಂಜಿಯಿಂದ ಕೂಡಿದ ಫೌಂಟೇನ್ ನಿರ್ಮಿಸಲಾಗುವುದು. ಎಲ್ಲ ವಾರ್ಡ್ಗಳಿಗೂ ನಾಮಫಲಕ, ಸಾರ್ವಜನಿಕರ ರುದ್ರಭೂಮಿಗೆ ಮೂಲಭೂತ ಸೌಕರ್ಯ, ಜಿಲ್ಲಾ ಕೇಂದ್ರದ ಅಂದವನ್ನು ಹೆಚ್ಚಿಸುವ ಸಲುವಾಗಿ I love ರಾಮನಗರ ವಿನ್ಯಾಸ ಸ್ಥಾಪನೆಗೆ ಶ್ರೀ ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆ ವೃತ್ತವನ್ನು ದೀಪಾಲಂಕಾರದ ಮೂಲಕ ಸುಂದರೀಕರಣಗೊಳಿಸಲು ಉದ್ದೇಶಿಸಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ವರ್ಗಗಳ ಬಡಜನರ ಕಲ್ಯಾಣ ಕಾರ್ಯಕ್ರಮದಡಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಹೊರದೇಶಗಳಲ್ಲಿ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ನಗರ ವ್ಯಾಪ್ತಿಯ ಆಟೋ ಚಾಲಕರಿಗೆ ವಿಮೆಗಾಗಿ ರು 6.60 ಲಕ್ಷ ಮೀಸಲಿರಿಸಲಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ ಸ್ಥಾಪನೆ. ನಗರಸಭೆ ವ್ಯಾಪ್ತಿಯ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರದಿಂದ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ IAS, KAS, PSI, FDA, SDA ಮತ್ತು ಇತರೆ ತರಬೇತಿ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಲಾಗಿದೆ. ಪೌರ ಕಾರ್ಮಿಕರ ಕಲ್ಯಾಣ ಕಾರ್ಯಕ್ರಮಗಳು. ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲು ರು 7.50 ಲಕ್ಷ ಕಾಯ್ದಿರಿಸಲಾಗಿದೆ. ಕಾರ್ಯನಿರತ ಪೌರಕಾರ್ಮಿಕರ ಹೆಣ್ಣು ಮಕ್ಕಳ ಮದುವೆಗೆ ರು 25,000 ಮತ್ತು ಸುರಕ್ಷತೆ ದೃಷ್ಟಿಯಿಂದ ವಿಮೆಗಾಗಿ 12.50 ಲಕ್ಷ ಸಹಾಯಧನ ಮೀಸಲಿರಿಸಲಿದೆ. ಮತ್ತು ಪೌರ ಕಾರ್ಮಿಕರಿಗಾಗಿ ನಗರದ ವಿವಿಧ ಕಡೆಗಳಲ್ಲಿ ವಿಶ್ರಾಂತಿ ಗೃಹ ನಿರ್ಮಾಣಕ್ಕೆ, ಅವರ ಮನೆ ನಿರ್ಮಾಣ ಮತ್ತು ದುರಸ್ತಿಗೆ ಆರ್ಥಿಕ ಸಹಾಯ ಮಾಡಲಾಗುವುದು. ನಗರಸಭಾ ಸದಸ್ಯರಿಗೆ ಅಧ್ಯಯನದ ಪ್ರವಾಸ. ಪ್ರತಿ ವರ್ಷ ನಗರಸಭಾ ಸದಸ್ಯರಿಗೆ ವಿವಿಧ ಉತ್ತಮ ಅನುಭವಗಳ ವೀಕ್ಷಣೆ ಮತ್ತು ಅಧ್ಯಯನ ಪ್ರವಾಸಕ್ಕೆ ಅನುದಾನ ಮೀಸಲಿರಿಸಿದೆ. ಕಕ್ಕೂನ್ ಬ್ರ್ಯಾಂಡ್ ರಾಮನಗರ ಕಲ್ಪನೆಯನ್ನು ಮಾಡಿಸಲು ರಾಮನಗರ ವಿಶ್ವಪ್ರಸಿದ್ಧ ರೇಷ್ಮೆ ಉತ್ಪನ್ನವಾದ ರೇಷ್ಮೆ ಆಹಾರ ಕಕ್ಕೂನ್ಗೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಮಾರುಕಟ್ಟೆಯನ್ನು ಸೃಷ್ಟಿಸಲು ಕಕ್ಕೂನ್ ಬ್ರ್ಯಾಂಡ್ ಪ್ರಚಾರಕ್ಕೆ ಆದ್ಯತೆ ನೀಡಲಾಗುವುದು. ಜನಾರ್ದನ್ ಮೈಸೂರು ಪಾಕ್. ರಾಮನಗರದ ವಿಶೇಷ ತಿಂಡಿ ಜನಾರ್ದನ್ ಮೈಸೂರು ಪಾಕ್ಗೆ ರಾಜ್ಯ, ರಾಷ್ಟ್ರಮಟ್ಟದ ಮಾರುಕಟ್ಟೆ ಸೃಷ್ಟಿಸಲು ಬ್ರ್ಯಾಂಡ್ ಪ್ರಚಾರಕ್ಕೆ ಆದ್ಯತೆ ನೀಡಲಾಗುವುದು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷ ಆಯಿಷಾ ಬಾನು, ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಪಾಷಾ, ಪೌರಾಯುಕ್ತ ಡಾಕ್ಟರ್ ಜಯಣ್ಣ ಹಾಗೂ ನಗರಸಭಾ ಸದಸ್ಯರು, ನಗರಸಭೆ ಆಡಳಿತ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.